ಹಾಯ್, ಹಲೋ, ನಮಸ್ಕಾರ, welcome back to the channel. ದೊಡ್ಡವನು ಸ್ಕೂಲಿಗೆ ಹೋಗಿದ್ದಾನೆ, ಇವನು ಅಳ್ತಿದ್ದಾನೆ because ಅಮ್ಮ ಇವಾಗ ಇವನನ್ನು ಬಿಟ್ಟು ಹೋದ್ರು. ಅಮ್ಮ ಪೇಟೆಗೆ ಹೋದರು ಆಯಿತಾ, ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕಿದೆ ಅಂತ ಹೇಳ್ಬಿಟ್ಟು ಹೋದರು. ಸೊ ಇವನು ಅಮ್ಮ ಹೋಗ್ಲಿಕ್ಕಿದೆ ಅಂತ ಹೇಳಿದಾಗಿಂದ ಅಂಗಿ ಹಾಕು, ಚಡ್ಡಿ ಹಾಕು ಅಂತೆಲ್ಲ ಹೋಗಿ ರೆಡಿಯಾಗಿ ಪಾಪ ಬಿಟ್ಟು ಹೋದ್ರು ಅಮ್ಮ. ಅಮ್ಮ ಹೋಗುದೇ ಕಷ್ಟದಲ್ಲಿ ಗೈಸ್, ಇವನನ್ನು ಕರ್ಕೊಂಡು ಹೋದ್ರೆ ಅಷ್ಟೇ ಗತಿ. ಅಲ್ಲಿ ಹುಲಿ ಇರುತ್ತೆ ಬಾಬಾ, ಹುಲಿ ಏಸ ಬರುತ್ತೆ ಏಸ. ನಿನ್ನೆ ನೋಡು ಕಾಗದ ಕೊಟ್ಟರಲ್ಲ, ಎಲ್ಲಿಂಟು ಕಾಗದ ಅದು? ಹುಲಿ ಏಸದ್ದು, ಹುಲಿ ಏಸೆಲ್ಲ ಬರುತ್ತಲ್ಲ ಅಜ್ಜಿಗೆ. ನಿನ್ನ ಕರ್ಕೊಂಡು ಹೋದ್ರೆ ಅಜ್ಜಿಗೆ ಇಟ್ಕೊಂಡು ಹಾಕಲ್ಲ, ಅಜ್ಜಿನ ಸಹ ಕರ್ಕೊಂಡು ಹೋಗುತ್ತೆ ಹುಲಿ. ನಾವು ಗೊತ್ತಿಲ್ಲ ಬಾಬಾ, ಅದಕ್ಕೆಲ್ಲ ಅಜ್ಜಿ ಬಿಟ್ಟು ಹೋಗಿದ್ದು. ಕೂವಕ್ಕಾಗ್ದು ಇವನಿಗೆ ಶೀತ ಇನ್ನೂ ಕೂಡ ಕಮ್ಮಿ ಆಗಲಿಲ್ಲ ಗೈಸ್. ಇವಾಗ ಸಾಂಬ್ರಾಣಿ ಸೊಪ್ಪನ್ನು ಹಚ್ಚು ಆಯಿತಾ. ಯಾವ ರೀತಿ ಸಾಂಬ್ರಾಣಿ ಸೊಪ್ಪನ್ನು ಹಚ್ಚಿದ್ರೆ ಶೀತ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಚಿಕ್ಕ ಮಕ್ಕಳಿದ್ದಾಗ ನಾನು ಶೀತಕ್ಕೆ ಅದನ್ನೇ ಮಾಡ್ತಾ ಇದ್ದಿದ್ದು. ಇತ್ತೀಚೆಗೆ ಜಾಸ್ತಿ ಸಿರಪ್ಸನ್ನೇ ಹಾಕ್ತಾ ಇದ್ದೀನಿ, ಬಟ್ ಕಮ್ಮಿ ಆಗ್ತಾನೇ ಇಲ್ಲ ಶೀತ. ಸೊ ಆ್ಯಂಡ್ ಹೀಟ್ ಆಗಿದ್ದರೆ ಸಾಂಬ್ರಾಣಿ ಸೊಪ್ಪು ಹಾಕಿದರೆ ಶೀತಕ್ಕೆ ಅಷ್ಟು ವರ್ಕೌಟ್ ಆಗೋದಿಲ್ಲ. ಬಟ್ ಕೋಲ್ಡ್ ಆಗಿದ್ದರೆ, ಉಷ್ಣ ಅಂದರೆ ಹೀಟ್ ಇಲ್ಲದೇ ನಿಮಗೆ ಶೀತ ಇದ್ದರೆ ಸಾಂಬ್ರಾಣಿ ಸೊಪ್ಪು ಹಾಕಿದರೆ ಶೀತ ಕಮ್ಮಿ ಆಗುತ್ತೆ ಆಯಿತಾ. ಇದು ನನ್ನ ಎಕ್ಸ್ಪೀರಿಯನ್ಸ್. Because ಚಿಕ್ಕವರಿದ್ದಾಗ ಶೀತ ಆದಾಗ ನಾನು ಸಾಂಬ್ರಾಣಿ ಸೊಪ್ಪನ್ನೇ ಹಾಕ್ತಾ ಇದ್ದೆ. ಸೊ ಇವಾಗ ಹಾಕಲೇಬೇಕು. ತುಂಬ ದಿನ ಆಯ್ತು ನಾನು ಹಾಕಲೇ ಇಲ್ಲ, ಸಿರಪ್ಪನ್ನೇ ಕೊಡ್ತಾ ಇದ್ದೇನೆ, ಆದರೂ ಶೀತ ಕಮ್ಮಿ ಆಗ್ತಾನೇ ಇಲ್ಲ. ಇವತ್ತು ಸಾಂಬ್ರಾಣಿ ಸೊಪ್ಪನ್ನು ಸ್ವಲ್ಪ ಗ್ಯಾಸ್ನಲ್ಲಿ ಅಥವಾ ಒಲೆಯಲ್ಲಿ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿದ್ರೆ ಅದರ ರಸ ಚೆನ್ನಾಗಿ ಬರುತ್ತೆ ಸಾಂಬ್ರಾಣಿ ಸೊಪ್ಪಿದು. ಸೊ ಅದನ್ನು ಸ್ವಲ್ಪ ನೆತ್ತಿಗೆ ಹಾಕಬೇಕು. ನೆತ್ತಿಗೆ ಹಾಗೆ ಇಲ್ಲೆಲ್ಲ ಹಚ್ಚಿ ಮೈಗೆಲ್ಲ ಹಚ್ಚಿದ್ರೆ ಶೀತ ಕೂಡ ಕಮ್ಮಿ ಆಗುತ್ತೆ ಆಯಿತಾ. ಸೊ ಇವಾಗ ಅದನ್ನೇ ಮಾಡಬೇಕಷ್ಟೇ. ಆ್ಯಂಡ್ ಚಿಕ್ಕವರಿದ್ದಾಗ ಒಂದು 2 ಎಲೆ ಸಾಕಾಗುತ್ತೆ, ದೊಡ್ಡವರಾದಮೇಲೆ ಒಂದು 2-3 ಎಲೆ ಬೇಕಾಗುತ್ತೆ ಆಯಿತಾ. ಅಯ್ಯೋ ಚಿನ್ನ, ಬನ್ನಿ ಇವಾಗ ಸಾಂಬ್ರಾಣಿ ಸೊಪ್ಪನ್ನು ನಿನಗೆ ಹಚ್ಚು ಆಯಿತಾ. ಶೀತ ಕಮ್ಮಿ ಆಗ್ತಾ ಇಲ್ಲ ಅದಕ್ಕೆ. ಗುಡ್ಡು ಬಾಬೆಲ್ಲ ನಿಮಗೆ ಜ್ಯೂಸ್ ಮಾಡಿ ಕೊಡ್ತೇನೆ ಆಯಿತಾ. ಸಾಂಬ್ರಾಣಿ ಸೊಪ್ಪು ಇಷ್ಟುಂಟು ಗೈಸ್. ಆ್ಯಂಡ್ ಪುದೀನ ಸೊಪ್ಪು ನೋಡಿ ಗೈಸ್, ಪುದೀನ ಗಿಡ ಅದನ್ನು ಚಿಗುರಿದೆ ಆಯಿತಾ. ಇಷ್ಟು ಸಾಕು ಇವಾಗ. ಈ ಥರ ಬಾಡಿಸ್ಕೋಬೇಕು ಇದನ್ನು. ಸ್ವಲ್ಪ ಬಾಡಿದೆ, ಇಷ್ಟು ಸಾಕು, ಜಾಸ್ತಿ ಬೇಡ. ಈ ಥರ ಆಗಿದೆ ಗೈಸ್. ಬಿಸಿ ಉಂಟು ಗೈಸ್.
ಇಲ್ಲ ನೋಡು, ಇದ್ರ ರಸನ ಈಗ ಹಾಕು ಆಯಿತಾ? ನೆತ್ತಿಗೆ ಹಾಕಬೇಕು. ಎಷ್ಟು ಶೀತ ಗೈಸ್, ಒಂದು ತಲೆಗೆ ಶೀತ ಕಮ್ಮಿ ಆಗುತ್ತೆ. ಒಂದು ನಾಲ್ಕೆಲ್ಲ ತಗೊಂಡಿದ್ದೀನಿ ನಾನು. ಚಿಕ್ಕ ಮಕ್ಕಳಿಗಾದರೂ ಒಂದು ಎರಡೆಲ್ಲ ಸಾಕಾಗುತ್ತೆ ಆಯಿತಾ? ಸರಿ, ಇದನ್ನು ಹಾಕಿದರೆ ಶೀತ ಕಮ್ಮಿ ಆಗುತ್ತೆ. ನನಗೆ ಇದನ್ನು ಮಾಡಲಿಕ್ಕೆ ನೆನಪೇ ಇಲ್ಲ ಗೈಸ್. ಶೀತ ಕಮ್ಮಿ ಆಗುತ್ತೆ ಸಾಕು ಆಯ್ತಾ? ಈ ಥರ ಹಚ್ಚಿದ್ರೆ ಉಂಟಲ್ವಾ, ಹೀಟಲ್ಲದೆ ಶೀತ ಆಗಿದ್ರೆ ಶೀತ ಕಮ್ಮಿ ಆಗುತ್ತೆ. ಈ ಸಾಂಬ್ರಾಣಿ ಶೀತ ಕಮ್ಮಿ ಆಗುತ್ತಲ್ಲಪ್ಪ? ಹಾಂ ಗೈಸ್, ಇವಾಗ ದಾಳಿಂಬೆ ಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಇವನೇ ಮಾಡ್ತಾನೆ ಅಂತೆ. ಸೊ ಅಮ್ಮ ಬಿಟ್ಟು ಹೋಗಿದ್ದಕ್ಕೂ ಸ್ವಲ್ಪ ಸಮಾಧಾನ ಆಗಬೇಕಲ್ವಾ? ಚೆಲ್ಲುತ್ತೆ, ಕೆಳಗೆಲ್ಲ ಬೀಳಕ್ಕಾಗ್ದ. ಹಾಂ, ಹ್ಞೂ ಬ್ಯಾಕ್. ಅವನಿಗೆ ನಾಚಿಕೆ ಆಗುತ್ತೆ ಗೈಸ್, ಅಡುಗೆ ಮಾಡೋದಕ್ಕೂ ನಾಚಿಕೆ ಆಗುತ್ತೆ. ಕೂಗ್ಲಿಕ್ಕೆ ಮಾತ್ರ ನಾಚಿಕೆ ಆಗಲ್ಲ, ಮತ್ತೆಲ್ಲದಕ್ಕೂ ನಾಚಿಕೆ ಆಗುತ್ತೆ ಆಯ್ತಾ? ಓ ಗೈಸ್, ಕರೆಂಟ್ ಇಲ್ಲ. ಕರೆಂಟ್ ಬಂದಮೇಲೆ ಮಾಡೋಕಷ್ಟೇ ಗೈಸ್, ಮಾಡೋಣ. ಹಾಕಿಡ ಆಯ್ತಾ? ಮಾಡು. ಸವನೇ ಜ್ಯೂಸ್ ಮಾಡ್ತಾನಂತೆ, ಬಟ್ ಕರೆಂಟ್ ಇಲ್ಲ ಗೈಸ್. ಕರೆಂಟ್ ಬಂದಮೇಲೆ ಮಾಡಬೇಕಷ್ಟೇ. ಒಂದು ದೊಡ್ಡ ಕೆಲಸ. ಮಿಕ್ಸಿ ಜಾರ್ಗೆ ದಾಳಿಂಬೆಯನ್ನು ಹಾಕ್ತಾ ಇದ್ದಾನೆ. ಅದಾದರೂ ಹಾಕಿಡಲಿ ಅಲ್ವಾ? ಕರೆಂಟ್ ಬಂದ ತಕ್ಷಣ ಮಾಡಿದ್ರೆ ಆಯ್ತು. ನಾಳೆಗೆ ಯಾಕೆ ಹಂಗೆ ಮಾಡೋದು? ಸಾಂಬ್ರಾಣಿ ಸೊಪ್ಪು ಹಾಕಿದ್ದೀನಿ, ಶೀತ ಕಮ್ಮಿ ಆಗಲಿ. ಓಕೆನಾ? ಮತ್ತೆ ಮಾಡೋಣ ಆಯಿತಾ? ಕರೆಂಟ್ ಬರಲಿ. ಇವನು ಇಲ್ಲೇ ಕೂತ್ಕೊಳ್ತಾನಂತೆ. ಅದೆಲ್ಲ ಮುಟ್ಟಕ್ಕಾಗ್ದು, ಮುಟ್ಟಕ್ಕಾಗ್ತದಲ್ಲ ಆಯ್ತಾ? ಹಾಂ, ಓ ಅದು ಗಿಡ. ಇಲ್ಲಿ ನೋಡಿ ಗೈಸ್, ಇದೆಲ್ಲ ಒಣಗಿದೆ ಆಯ್ತಾ? ಬೇರ್ ಬಂದಿದೆ, ಬಟ್ ಒಣಗಿದೆ. ಇಲ್ಲಿ ನೋಡಿ, ಬೇರ್ ಬಂದಿದೆ. ಈ ಥರ ಬೇರ್ ಇರಲಿಲ್ಲ ಆಯಿತಾ? ಇಲ್ಲೊಂದು ಬೇರ್ ಬಂದಿದೆ ನೋಡಿ, ಈ ಥರ ಬೇರ್ ಬಂದಿದೆ, ಬಟ್ ಇದು ಒಣಗಿದೆ. ಎಲೆ ಬರಲಿಲ್ಲ. ಎಲೆ ಇದು ಚಿಗುರಿತ್ತು ಅಂತ ಅನಿಸುತ್ತೆ. ಇದನ್ನೆಲ್ಲ ನೋಡಲಿಕ್ಕೆ ಟೈಮೇ ಇಲ್ಲ ಗೈಸ್. ನೋಡು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ತೆಗಿಯೋಣ ಆಯಿತಾ? ಮೋಡ ಇದೆ, ತುಂಬ ಮೋಡ. ಒಂದು 4 ದಿವಸ ಬಿಸಿಲು ಬಂತಷ್ಟೇ, ಇವಾಗ ಫುಲ್ ಮೋಡ. ನವರಾತ್ರಿ ಬಂದ ತಕ್ಷಣ ಸಾಕು, ಮಳೆ ಶುರು ಆಗುತ್ತೆ. ನೈಟ್ ಅಂತೂ ಮಳೆ ಬರ್ತಾನೆ ಇರ್ತೈತೆ ನವರಾತ್ರಿಗೆ. ಸೊ ಮೊನ್ನೆ ಒಂದು 4 ದಿನ ತುಂಬ ಅಂದರೆ ತುಂಬ ಬಿಸಿಲು ಬಂತು, ಬಟ್ ಇವಾಗ ವಾಪಸ್ ಮಳೆ ಬರ್ತಾ ಉಂಟು, ಹೋಗ್ತಾ ಉಂಟು, ಅದೇ ರೀತಿ ಆಗ್ತಾ ಉಂಟು ಆಯಿತಾ? ಸೊ ಹಾಗೆ ಅಮ್ಮ ಉಜಿರೆಗಂತೇಳಿ ಹೋಗಿದ್ದಾರೆ ಪದಾರ್ಥಕ್ಕೆ. ಅಮ್ಮ ಏನಾದರೂ ತರ್ಬೋದು ಬರ್ತಾ. ಸೊ ಅನ್ನ ಬೇಯ್ತಾ ಉಂಟು, ಬಟ್ ಒಲೆ ಒತ್ತುತ್ತಾ ಇಲ್ಲ ಗೈಸ್. ನೋಡಿ ಗೈಸ್, ಒಲೆ ಮಡಿಕೆ ಎಲ್ಲ ಕಪ್ಪಾಗಿದೆ. ಅದಕ್ಕೆ ಇನ್ನೊಂದು ಬರುತ್ತೆ ಅಲ್ವಾ, ಸೌದೆ ಒಲೆಗೆ ಇಡುವಂಥದ್ದು, ಅಂಥದ್ದಿಲ್ಲ, ತರಬೇಕಷ್ಟೇ. ಹಾಳಾಗಿದೆ ಒಂದಿತ್ತು. ಬೆಂಕಿ ಮಾಡಲಿಕ್ಕೆ ಸೌದೆ ಕೂಡ ಇಲ್ಲ ಗೈಸ್, ಸೌದೆ ತರಬೇಕಷ್ಟೇ. ಮೊನ್ನೆ ತುಂಬ ಬಿಸಿಲಿತ್ತು, ಸೊ ತರುವ ಅಂತ ಅಂದ್ಕೊಂಡೆ, ಬಟ್ ವಾಪಸ್ ಮಳೆ ಬರ್ತಾ ಇದೆ, ಚಂಡಿಯಾಗಿರುತ್ತಲ್ಲ. ನೋಡೋಣ, ಇನ್ನು ಸ್ವಲ್ಪ ಬಿಸಿಲು ಬಂದಾಗ ಸೌದೆ ತರಬೇಕು. ನಾವು ಸೌದೆ ಒಲೆಯಲ್ಲಿ ಅಂದರೆ ಅನ್ನ ಮತ್ತು ಸ್ನಾನ ಮಾಡಲಿಕ್ಕೆ ನೀರು ಮಾತ್ರ ಇಡೋದಾಯ್ತಾ, ಮತ್ತೆಲ್ಲ ಗ್ಯಾಸಲ್ಲಿನೇ. ಎಂತ ಬೇಕಾದರೂ ಆಗಲಿ, ಅನ್ನ ಅಂತೂ ನಮಗೆ ಒಲೆಯಲ್ಲಿ ಮಾಡಲೇಬೇಕು ಆಯಿತಾ. ಯಾವುದು ಕುಕ್ಕರ್ನಲ್ಲಿ ಮಾಡಿದ್ರು ಸರಿ ಆಗಲ್ಲ, ಅಥವಾ ಏನು ಹಾಗೆ ಬಾಕ್ಸಲ್ಲಿಟ್ಟು ಸ್ವಲ್ಪ ಕುದಿಸಿ ಅನ್ನ ಮಾಡ್ತೀವಲ್ಲ, ಅದು ಕೂಡ ಸರಿ ಆಗಲ್ಲ. ಬಟ್ ಒಲೆನಲ್ಲೇ ಅನ್ನ ಮಾಡಬೇಕು ಆಯಿತಾ. ಅಮ್ಮನಿಗಂತೂ, ನನಗಾದರೂ ಬಾಕ್ಸಲ್ಲಿಟ್ಟಿದ್ದು ಓಕೆ ಓಕೆ, ಬಟ್ ಕುಕ್ಕರ್ನಲ್ಲಿಟ್ಟಿದ್ದಂತೂ ಊಟ ಮಾಡಲಿಕ್ಕಾಗಲ್ಲ. ಅದರ ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗುತ್ತೆ ಆಯಿತಾ. ಸೊ ಎಷ್ಟೇ ಕಷ್ಟ ಆದರೂ ಅನ್ನ ಅಂತೂ ಒಲೆನಲ್ಲೇ ಮಾಡೋದು ನಮ್ಮ ಮನೇಲಿ. ಸೊ ಸೌದೆ ಇಲ್ಲ ಇವಾಗ, ಸೌದೆ ತರಬೇಕು. ಅಂದರೆ ಸ್ವಲ್ಪ ಬಿಸಿಲು ಬರಲಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀನಿ. ಅಂತೂ ಮೋಡ ಬರುತ್ತೆ, ಮಳೆ ಅದೇ. ಎಂತ ದೋಸೆ ಇಲ್ಲ, ದೋಸೆ ಮಾಡೋಕಷ್ಟೇ. ಸೊ ಅದು ಬೇಡಪ್ಪ, ನಮಗೆ ದೋಸೆ ಬೇಕಂತೆ. ಸೊ ಕರೆಂಟ್ ಕೂಡ ಇಲ್ಲ, ಇದು ಮತ್ತೆ ಮಾಡುವ. ಈ ಸಲ ನಮ್ಮ ಮನೇಲಿ ಎಷ್ಟು ಬಾಳೆ ಗಿಡಕ್ಕೆ ಬರ ಬಂದಿದೆ ಅಂತ ಹೇಳಿದ್ರೆ ದೋಸೆ ಮಾಡಲಿಕ್ಕೆ ದಂಡು ಕೂಡ ಇಲ್ಲ, ಆ ಥರ ಆಗಿದೆ ಗೈಸ್. ಇಲ್ಲಾಂದರೆ ರಾಶಿ ರಾಶಿ ಬಾಳೆ ಗಿಡ ಇತ್ತು ಆಯಿತಾ. ಮೊನ್ನೆ ಒಂದು ಇತ್ತಾಯ್ತು, ಒಂದು ಎರಡು ಒಂದು ಬುಡ ಇತ್ತು, ಅದೇನೋ ಗೊತ್ತಿಲ್ಲ, ರೋಗ ಬಂದು ಸತ್ತೋಯ್ತು ಬಾಳೆ ಗಿಡ. ಸೊ ನೀರುಳ್ಳಿಯಲ್ಲಿ ಈ ಥರ ಆಗ್ತಾ ಇದೆ. ಒಂದು ಬ್ರಷ್ ಥರ ಸಿಗುತ್ತೆ ಗೈಸ್ ಎಣ್ಣೆ ಹಾಕ್ಲಿಕ್ಕೆ, ಆ ಥರ ತಂದಿಟ್ಟಿದ್ದೆ ಆಯಿತಾ. ಅದು ಸ್ವಲ್ಪ ಪ್ಲಾಸ್ಟಿಕ್ ಇದ್ದು, ಪ್ಲಾಸ್ಟಿಕ್ ಅಂತಲ್ಲ, ಒಂಥರ ರಬ್ಬರ್ ಟೈಪ್ ಇದ್ದು ಆಯಿತಾ. ಅದು ನಮ್ಮ ತೆಗೆದು ಬಿಸಾಕಿದ್ದಾರೆ, ಇದರಲ್ಲೆಲ್ಲ ನೀನು ಮಾಡಬೇಡ ಅಂತ. ಅದಕ್ಕೆ ನೋಡಿ ನೀರುಳ್ಳಿಯಲ್ಲಿ ಈ ಥರ ದೋಸೆ ಉಜ್ಜುತ್ತಾರೆ. ಓಕೆ, ಇದು ಡೈಲಿ ವ್ಲಾಗ್ ಮಾಡಬೇಕಂತ ಅಂದ್ಕೊಳ್ತೀನಿ, ಬಟ್ ಮಾರ್ನಿಂಗ್ ವ್ಲಾಗ್ ಅಂತೂ ಮಾಡೋದಕ್ಕೆ ಆಗಲ್ಲ. ಫುಲ್ ಬ್ಯೂಸಿ ಅವ್ನು ಸ್ಕೂಲ್ಗೆ ಹೋಗೋವರೆಗೂ. ಅವನಿಗೆ ದೋಸೆ ಬೇಕಂತಲ್ವ, ಇವನು ಎಲ್ಲ ಒಕ್ಕಿ ಒಕ್ಕಿ ತೆಗಿತಾನೆ ಗೈಸ್. ಇದು ಜ್ವರದ ಮದ್ದು, ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಓಪನ್ ಮಾಡಲಿಲ್ಲ, ಹಾಗೆ ಉಂಟು, ಬೇಕಾಗುತ್ತೆ ಆಯಿತಾ. ಹ್ಞೂ, ಅಲ್ಲೇ ಇಡಲ್ಲ.
ಬಿಸಿ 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 ನೀರು ದೋಸೆ. ಮಳೆ ಬರ್ತಾ ಉಂಟು ಗೈಸ್, ಹನಿ ಹನಿ ಮಳೆ ಬರ್ತಾ. ಎಂತ ಮಾಡದಂತ ಇವನು, ನೀ ಎಂತ ಮಾಡದಂತ ಗೊತ್ತಾಕಲ್ಲ ಅಲ್ಲಿ. ಹಾ, ಭಾರಿ ಜೋರಿದೆಯಾ ನೀನು ಅಲ್ಲ? ಭಾರಿ ಜೋರಿದೆಯಲ್ಲ ನೀನು. ಶೀತ ಕಮ್ಮಿ ಆಯ್ತಾ ಬಾಬಾ? ಮೂಗಲ್ಲಿ ಇಳಿತಿತ್ತು ಗೈಸ್ ಆಗ. ಶೀತ ಇಲ್ಲ ಅಂತೆ, ಸ್ವಲ್ಪ ಕಮ್ಮಿ ಆಯ್ತು ಶೀತ. ಖಾಲಿ ಆಗೈತೆ ಎಲ್ಲ. ನನಗೆ ದೋಸೆ ಮಾಡ್ತಾ ಇದ್ದೀನಿ. ಮಳೆ ಬರ್ತಾ ಉಂಟು, ಅನ್ನ ಆಗ್ತಾ ಉಂಟು. ದೋಸೆ ರೆಡಿ. ಬೇಕಂತಾದ್ರೆ ಮಾಡು, ಸುಮ್ಮನೆ ಮಾಡಿಟ್ರೆ ಉಂಟಲ್ಲ. ಎಂತ ಸಕ್ಕರೆ ಸಾರು ಬೇಕಾ? ಸಕ್ಕರೆ ಬೇಕಾ? ಸಕ್ಕರೆ ತಿನ್ನಕ್ಕೆ ಆಗ್ದಿಸಿನ. ಬೆಲ್ಲ ಹಾಕ್ಲಾ? ನೋಡಿ ಗೈಸ್, ಇದು ಅಂಗನವಾಡಿಯಲ್ಲಿ ಸಿಕ್ಕಿದ್ದೆಲ್ಲ ಆಯ್ತಾ. ಪುಡಿ ಚೆನ್ನಾಗಿದೆ ಮಾತ್ರ. ಹಾಂ, ಚೂರು ಹಾಕ್ತೆ. ಅಷ್ಟು ಫುಲ್ ಆಯಿತು ಅಲ್ಲೆಲ್ಲ. ಹೌದಾ? ಅದು ಹಾಕ್ತಾರೆ ಅಜ್ಜಿ. ಹಂಗೆ ಗಾಯ್ಸ್, ಕರೆಂಟ್ ಇಲ್ಲ. ಕರೆಂಟ್ ಬರುವ ಹಾಗೆ ಕಾಣ್ತಾ ಇಲ್ಲ ಇವತ್ತು. ಸ್ವಲ್ಪ ಶೀತ ಸ್ಟಕ್ ಆಯಿತು ಗೈಸ್. ಈ ಸಾಂಬ್ರಾಣಿ ಸೊಪ್ಪು ಹಾಕಿದ ಆಗ ಇಳಿತಾ ಇತ್ತು ಶೀತದಲ್ಲಿ. ಶೀತ ಕಮ್ಮಿ ಆಯ್ತು ಚಿನ್ನ? ನನ್ನ ಮೂಗು ತೋರ್ಸು. ನೋಡಿ ಗೈಸ್, ಸ್ವಲ್ಪ ಶೀತ ಕಮ್ಮಿ ಆಯ್ತು. ಆಗ ಮೂಗಲ್ಲಿ ಇಳಿತಾ ಇತ್ತು ಗೊತ್ತುಂಟು ಶೀತ. ಆ ಸಾಂಬ್ರಾಣಿ ಸೊಪ್ಪು ವರ್ಕ್ ಆಗುತ್ತೆ, ಬಟ್ ಚಿಕ್ಕ ಇವ ದೊಡ್ಡವನಿಗೂ ಹಾಕಬೇಕು ಸಾಂಬ್ರಾಣಿ ಸೊಪ್ಪು. ಸ್ಯಾಟರ್ಡೆ ನಾನು ಆ ಮಗನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಶೀತ, ಕೆಮ್ಮಿತ್ತು ಅಂತೇಳ್ಬಿಟ್ಟು ಆಯಿತಾ. ಸೊ ಅವನಿಗೆ ವೈಟ್ ಬ್ಲಡ್ ಸೆಲ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ ಅಂತೇಳ್ಬಿಟ್ಟು ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದಾರೆ. ಸೊ ಹಾಗೆ ಅಲ್ಲಿ ಹಲಸಿನ ಮೇಳ ಅಂತ ಇತ್ತು, ಅಲ್ಲಿಗೆ ಹೋಗಿದ್ದೆ. ಆವಾಗ ಅಲ್ಲಿಂದ ಒಂದು ಸಾರಿ ತಗೊಬಂದಿದ್ದೀನಿ. ಸಾರಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಗೈಸ್, ಇದೇ ಸಾರಿ. ತುಂಬ ಸ್ವೀಟ್ ಕಲರ್. ನನ್ನ ಹತ್ರ ಇರುವಂಥ ಸಾರಿ ಎಲ್ಲ ಕೂಡ ತುಂಬ ಡಾರ್ಕ್ ಕಲರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸೈಡ್ ಕರೆ ಕೂಡ ಹಾಕಿದ್ದೀನಿ ಆಯಿತಾ. ಇನ್ನು ಬ್ಲೌಸ್ ಸ್ಟಿಚ್ ಮಾಡಬೇಕಷ್ಟೇ, ನೋಡಬೇಕು. ಲೈನಿಂಗ್ ಪೀಸ್ ಇಲ್ಲ, ನಾನು ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾವ ಸ್ಟೈಲಲ್ಲಿ ಸ್ವಲ್ಪ ಸರ್ಚ್ ಮಾಡಿ ಮಾಡೋಣ ಅಂತೇಳ್ಬಿಟ್ಟು. ಸೊ ನೋಡಿ, ಸಾರಿ ಈ ಥರ ಇದೆ. ತುಂಬ ಯಾಕಂತ ಗೊತ್ತಿಲ್ಲ, ಸಡನ್ನಾಗಿ ನಾನು ಸುಮ್ಮನೆ ಇದು ಹಲಸಿನ ಮೇಳ ಅಲ್ವಾ, ಏನಿರುತ್ತೆ ನೋಡೋಣ ಅಂತೇಳ್ಬಿಟ್ಟು ಹೋಗಿ. ಬರ್ತೀನಿ ಬರ್ತೀನಿ. ಹಲಸಿನ ಮೇಳದಲ್ಲಿ ಏನಿರುತ್ತೆ ನೋಡೋಣ ಅಂತೇಳ್ಬಿಟ್ಟು ಸುಮ್ಮನೆ ಹೋಗಿದ್ದು, ಹಾಗೆ ತಿರುಗಾಡಿ ಬರೋಣ ಅಂತೇಳ್ಬಿಟ್ಟು. ಗೊತ್ತಿಲ್ಲ, ಈ ಸಾರಿ ತಗೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಈ ಸಾರಿನೇ ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಆಯಿತಾ ಸಾರಿ ಅಂತೂ. ನನಗಂತೂ ಇಷ್ಟ ಆಯಿತು. ನನಗೆ ಈ ಸಾರಿ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಮ್ಯಾಚ್ ಆಗುತ್ತೋ ಗೊತ್ತಿಲ್ಲ ಕರೆಕ್ಟಾಗಿ. ನನಗಂತೂ ನಾನು ನೋಡಬೇಕಾದ್ರೆ ಮ್ಯಾಚ್ ಆಗುತ್ತೆ, ಬಟ್ ಅಮ್ಮ ಹೇಳಿದ್ರು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ. ಡಾರ್ಕ್ ಕಲರೇ ಜಾಸ್ತಿ ಇರೋದು, ಲೈಟ್ ಕಲರ್ ಇಲ್ಲ ನನ್ನ ಹತ್ರ ಆಯಿತಾ. ಸೊ ನೋಡಿ, ಇದು ಪಲ್ಲು ಆ್ಯಂಡ್ ಬ್ಲೌಸ್ ಪೀಸ್ ಈ ಪಿಂಕಲ್ಲೇ ಬಂದಿದೆ. ಸ್ವಲ್ಪ ಏನು ಸ್ವಲ್ಪ ಈ ಥರ ಡಿಸೈನ್ ಎಲ್ಲ ಪ್ಲೇನ್. ಅದು ಕಟ್ ಮಾಡಿ ಇಟ್ಟಿದ್ದೀನಿ ಗೈಸ್, ಗಾಡ್ರೇಜಲ್ಲಿ ಇರಬೇಕು. ಸೊ ಈ ಥರ ಇದೆ ನೋಡಿ ಗೈಸ್. ನೋಡಿ, ಒಂಥರ ಸಿಲ್ವರ್ ಕಲರಲ್ಲಿ ಹೇಗಿದೆ ಅಂತ ಹೇಳಿ ಆಯಿತಾ. ನನಗಂತೂ ಇಷ್ಟ ಆಯಿತು ಗೈಸ್. ಅವನು ಹೋಗಿ ಒಂದು ಗಂಟೆ ಆಗಿಲ್ಲ ಸ್ಕೂಲಿಗೆ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣನನ್ನು ಕರ್ಕೊಂಬರ್ಲಿಕ್ಕೆ ಹೋಗುವ ಅಂತ ಈ ಒಂದು ಬೊಬ್ಬೆ ಸ್ಕೂಲಿಂದ ಬಂತು. ಜ್ಯೂಸ್ ಮಾಡುವ ಇವಾಗ, ಏನು ದಾಳಿಂಬೆ ಜ್ಯೂಸ್ ಆಯಿತಾ, ಮಿಲ್ಕ್ ಶೇಕ್ ಅಂತಲೇ ಹೇಳ್ಬೋದು. ಸೊ ದಾಳಿಂಬೆ ಎಲ್ಲ ಮಗ ಹಾಕಿಟ್ಟಿದ್ದಾನೆ, ಅದಕ್ಕೆ ಇವಾಗ ಹಾಲು ಮತ್ತು ಸಕ್ಕರೆ ಹಾಕಿ ರುಬ್ಕೊಂಡ್ರೆ ಆಯಿತು. ಒಂದು ದಾಳಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಹಾಲು ಹಾಕೊಳ್ಳುವ, ಸ್ವಲ್ಪ ಸಕ್ಕರೆ ಹಾಕೊಂಡಿದ್ದಾಯ್ತು ಗೈಸ್. ಇದರ ಕಲರ್ ನೋಡಿ ಗೈಸ್, ಪರ್ಪಲ್ ಬಂದಿದೆ ಆಯಿತಾ. ಪಿಂಕ್ ಬರಬೇಕಿತ್ತಲ್ಲ, ಪರ್ಪಲ್ ಬಂದಿದೆ. ಸ್ವಲ್ಪ ಹಾಲು ಹಾಕೊಳ್ಳುವ. ಒಂದು ಗ್ಲಾಸ್ ಆಯ್ತು ಗೈಸ್. ದಾಳಿಂಬೆ ಜ್ಯೂಸ್ ಪರ್ಪಲ್ ಆಗಿದೆ, ಪರ್ಪಲ್ ಕಲರ್ ಆಗಿದೆ ಆಯಿತಾ. ಲಾಸ್ಟ್ ಟೈಮ್ ಒಂದ್ಸಲ ಮಾಡಿದ್ದು, ಅವಾಗ ಪಿಂಕ್ ಆಗಿತ್ತು. ಇದು ಯಾಕೆ ಪರ್ಪಲ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲಲ್ಲ. ಇಲ್ಲಿ ನೋಡಿ, ಇದು ಪಾಯಿಂಟ್ ಬಿದ್ದಿದೆ ಗ್ಲಾಸಿಗೆ. ಸೊ ಇವಾಗ ಜ್ಯೂಸ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು ಕುಡಿಯುವ. ಇನ್ನೊಂದು ಕೊಡೋಕಾ? ಇನ್ನೊಂದು ಕೊಡೋಕಾ ಗ್ಲಾಸಾಗ? ಸೂಪರಾ? ಗಾಯ್ಸ್, ಅಮ್ಮ ಬಂದ್ರು, ಅಮ್ಮ ಬಂದ್ರು. ಅದೆಂತ?
ಹೀರೆಕಾಯಿ ನೋಡಿ, ಹೆಂಗುಂಟು ನೋಡು.
ನಾನು ತರೋದಿಲ್ಲ, ಚಿಕ್ಕ ಚಿಕ್ಕ ಹೀರೆಕಾಯಿ ಅಂತೆ.
ಅಜ್ಜ ಕೊಟ್ಟಿದ್ದ, ನಾನು ಹಂಗೆ. ಇದೇ ನಾವು ಟಿಕ್ಕರು ಹಾಂ ಇದೇನಾ? ಇದೇನಾ ಟಿಕ್ಕರ್ ಇದೆ?
ಯಾವುದು ಗೊತ್ತಿಲ್ಲ.
ಹಾಂ.
ಗೊತ್ತಿಲ್ಲ. ಇದೇ ಹೇಳಿದ.
ನಾನು ಅದೇ ಹೇಳಿದ ನಾನು.
ಅಣ್ಣ.
ಅದೇ ಅಣ್ಣ, ಇದೇ ಹೇಳೋದು.
ಅದೇ ಹೇಳದ ಗೈಸ್. ಮೋಕ್ಷಿತ್ ಸ್ಟಿಕ್ಕರ್ ಬೇಕು, ಬಲೂನ್ ಬೇಕು ಅಂತ ಹೇಳ್ತಿದ್ದ. ಅದಕ್ಕೆ ಅಮ್ಮ ಈ ಸ್ಟಿಕ್ಕರ್ ತಂದಿದ್ದಾನೆ. ಅಮ್ಮ ಈ ಸ್ಟಿಕ್ಕರ್ ತಂದಿದ್ದಾರೆ. ಈಗ ಬೇರೆ ಸ್ಟಿಕ್ಕರ್ ಅಂತ ಆದ್ರೆ ಬಲೂನ್ ಬೇಕಂತೆ.
ಅದೇ. ಅಲ್ಲ. ಇದಲ್ಲ, ಇದಲ್ಲ, ಅದೇ ಅಮ್ಮ.
ಬಲೂನ್ ತಗೋ ಬಂದಿದ್ದಾರೆ.
ಸ್ಟಿಕ್ಕರ್ ಇದೇ ಆಗಿದ್ದಾಯ್ತು.
ಯಾವ್ದು ಯಾರಿಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ನೋಡಿ, ಸಿ ಸ್ಟಿಕ್ಕರ್ ತಗೊಂಡಿದ್ದಾರೆ. 10 ರೂಪಾಯಿ ಬೇಕು, ಸ್ಟಿಕ್ಕರ್ ಬೇಕು ಅಂತ ಹೇಳ್ತಿದ್ದೆ. ಯಾವ ಸ್ಟಿಕ್ಕರ್? 100 ರೂಪಾಯಿದು ಮೀನಂತೆ. ಕೆಜಿಗೆ 160. ಸೊ 100 ರೂಪಾಯಿದು ಮೀನು ತಗೊಬಂದಿದ್ದಾರೆ. ನಾಲ್ಕು ಮೀನು ಸಿಕ್ಕಿದೆ, ಆಯಿತಾ? ಇದನ್ನು ಕ್ಲೀನ್ ಮಾಡಬೇಕಿನ್ನು. ನಾನು ಅಷ್ಟರಲ್ಲಿ ಮಸಾಲೆ ಎಲ್ಲ ರುಬ್ಕೊಳ್ಳೋಣ, ಇದನ್ನು ಅಮ್ಮ ಕ್ಲೀನ್ ಮಾಡ್ತಾರೆ, ಆಯ್ತಾ? ನೋಡಿ, ಮೀನು ಸಾರಿಗೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಮೆಣಸು, ನೀರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಹುಳಿ. ಹಾಗೆ ಮೂರು ಮೀನಾಗಿರೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಾಡುವ ಅಂತ ಹೇಳ್ಬಿಟ್ಟು, ಆಯ್ತಾ? ಹಾ? ಭಾರಿ ಖುಷಿ ಆಯ್ತು ಬಲೂನ್ ತಂದಿದ್ದು ಬಾಬಿಗೆ. ನೋಡಿ, ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ಹಾಕೊಂಡಿದ್ದಾಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕೊಂಡು ನೀರು ಹಾಕೊಂಡು ರುಬ್ಕೊಳ್ಳುವ. ನೋಡಿ, ರುಬ್ಕೊಂಡಿದ್ದಾಯ್ತು. ಇನ್ನು ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಕಟ್ ಮಾಡ್ಕೋಬೇಕು. ಸಾರು ಕುದಿಲಿಕ್ಕಿಡುವ, ಮತ್ತು ನೀರುಳ್ಳಿ ಎಲ್ಲ ಕಟ್ ಮಾಡಿ ಹಾಕೊಂಡ್ರೆ ಆಯಿತು. ಅಲ್ಲಿ ಚಿಕ್ಕವನು ಮತ್ತು ಅಮ್ಮ ಸೇರಿಕೊಂಡು ಮೀನನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲ ನೋಡಿ ಗೈಸ್, ಮೀನು ಕ್ಲೀನ್ ಮಾಡಲಿಕ್ಕೆ ಬಿಡಲಿಲ್ಲ ಅಂತೇಳಿ ಕೂಗ್ತಾ ಪಾಯಿಂಟ್ ಹಾಕಿದ್ರೆ ಏನು ಗೈಸ್, ಈ ಥರ ಮಾಡುವರಿದ್ರೆ. ಎಂತ ಮೀನು ಕ್ಲೀನ್ ಮಾಡ್ತೀಯಾ?
ಸಿಕ್ಕರು.
ಹಾ?
ಸಿಕ್ಕರು.
ಸ್ಟಿಕ್ಕರ್ ಯಾವುದು?
ಇಸಂತಂತದ್ದು.
ಪುಸ್ತಕ ಹಾಕದ?
ಆಗಲಿಲ್ಲ.
ಸ್ಟಿಕ್ಕರ್ ತಂದೈತೆ.
ಅಜ್ಜಿ ತೇನಯ್ಯ ಏನು?
ನಾನೇ ಹೇಳಿಲ್ಲ, ಅಜ್ಜಿ ತಂದಿದ್ದು.
ಅಲ್ಲಿ ಇಸಂತಿಲ್ಲ.
ಮತ್ತೆ ಯಾವ ಸ್ಟಿಕ್ಕರ್?
ಬೇರೆ ಸಣ್ಣದು.
ಸಣ್ಣ ನಿಂಗಿದತ್ತಾಗ್ದ ಅತ್ತ ಅಲ್ಲಿ ಇತ್ತಿಲ್ಲ ಅಂತ ಅಜ್ಜಿದು ತಂದೆ, ಆಯ್ತಾ?
ನೀ ಕೈಗೆ ಹೋಗ್ತಿಲ್ಲ.
ನಾನ್ ಬಸ್ ಸ್ಟ್ಯಾಂಡ್ ಹೋಗಿಲ್ಲ ಮಗನೇ, ಅಜ್ಜಿ ಅಂತದಾ?
ಅಂತಂತದ್ದು. ಇದು ಅಕ್ಕ ಹಂಗ ಸಣ್ಣದಾಗಬೇಕು.
ನಂಗೆ ಗೊತ್ತಿಲ್ಲ, ಹೆಂಗೇನು ಗೊತ್ತು ಹೇಳಿ, ಯಾ ಕೈಗೆ ಅಂಟಿಸೋದು ಅಂತ.
ನೀ ಹತ್ತಬೇಕು ಅಂದ್ಯಾಕ? ನಾ ಬಂದ ಮೇಲೆ ಕೈಯಾಗ ಹಾಕಿದ್ದಿಲ್ಲ.
ನೀನ್ ಬರ್ತಿದ್ದ ನನ್ನೊಟ್ಟಿಗೆ?
ನಾ ಯಾವ್ದೊಂದು ಕೋಸಾಗಿತ್ತಿಲ್ಲ.
ಅದಂಗ ತೆಗ್ದಿರು ಚೀಲಕ.
ಸಣ್ಣದಂತ.
ಪುಸ್ತಕಗೆಲ್ಲ ಬೇಕಾಗುತ್ತೆ ಅದು.
ನಾ ಸಣ್ಣದಂತ.
ನೋಡಿ ಗೈಸ್, ಬೈಯುವ ಅಮ್ಮನಿಗೆ. ತಂದದಕ್ಕೆ ಅಮ್ಮನಿಗೆ ಬೈತಿದ್ದಾನೆ, ಈ ಸ್ಟಿಕ್ಕರ್ ಅಲ್ಲ ಅಂತ ಹೇಳಿ. ತಂದಿದೆ ಪುಣ್ಯ ಬಾಬೆ ನಿಂಗಜ್ಜಿ.
ಆಯ್ತು ಆಯ್ತು.
ಗಜ ಬರೋದು ಕಣ.
ಹ್ಞೂ.
ಹೇಳಿದನು.
ಕಲಿದು ನಂಗ.
ನೀನು ಯಾವಾಗ ಇನ್ನು 5 ಥರ ಹೋಗಂತೆ ಸಾಲು ರಜೆ. ಇದು ತೆಗ್ದಿರು, ಅದು ಬೇಕದು ಅದು.
ಅಕ್ಕ ನಮ್ಮಿದು ಎಂಟು.
ಸಾರು ರೆಡಿ ಆಗಿದೆ. ಅದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಈರುಳ್ಳಿ ಒಗ್ಗರಣೆ ಕೊಡೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕಾದಿದೆ, ಒಗ್ಗರಣೆ ಕೊಡೋಣ. ಮೂರು ಮೀನಿನ ಸಾರು ರೆಡಿ.